Hi friends, welcome back to my channel Akhila Creative Vlog. ಇವತ್ತು ಏನಂದರೆ ಆಶನ್ ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ. ಅಂದರೆ ಇಲ್ಲಿರೋ ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ. ಹೇಗಿದೆ ಏನು ಅಂತೆಲ್ಲ ತೋರ್ಸೋಣ ಇವತ್ತು ಅಂತ. ಫ್ರೀಯಾಗಿದ್ದೆ ಫುಲ್ ಇವತ್ತು. ಅದನ್ನ ಹೇಗೆ ಏನೇನಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ಎಷ್ಟೆಷ್ಟು ರೇಟ್ ಇರುತ್ತೆ ಅಂತ ಗೊತ್ತಿಲ್ಲ. ರೇಟೆಲ್ಲ ಚ ನೋಡಿಕೊಂಡು ಹೇಗಿರುತ್ತೆ ಅಂತ ನೋಡಿಕೊಂಡು ಸಿಟಿ ಸೆಂಟ್ರಲ್ಲಿರೋ ಮಾಲ್ಗೆ ಹೋಗ್ತಾಯಿದ್ದೀನಿ. ದೊಡ್ಡ ಮಾರ್ಕೆಟ್ ಅಂತೆ ಅದು, ದೊಡ್ಡ ಮಾಲು ಸಿಟಿ ಸೆಂಟ್ರಲ್ಲಿರೋದು. ಹೋಗ್ತಾಯಿದ್ದೀನಿ ನಾನು. ಹಾಯ್ ಹೇಳ್ರಿ. ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ ಬಿಲ್ಡಿಂಗ್ಸು, ಇದೆಲ್ಲ I T B T ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳು. ಮೇಯ್ನ್ ರೋಡೆಲ್ಲ ಇದೆ, ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಏರಿಯಾಸ್ ಎಲ್ಲ. ಇವಾಗ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಮೇಯ್ನ್ ರೋಡು ಹೇಗಿರುತ್ತೆ ಹಾಗೆ ಇದು ಸಖತ್ತಾಗಿದೆ ನೋಡೋದಕ್ಕೆ. ಸಖತ್ತು ಅಂತಂದರೆ ಚೆನ್ನಾಗಿದೆ, ನಮ್ಮ ಬೆಂಗಳೂರು ತಾನೇ ಚೆನ್ನಾಗಿದೆ. ಕೂಲ್ ವೆದರು. ಸಾಯಂಕಾಲ ಇವಾಗ ಟೈಮ್ ಎಷ್ಟು ಅಂದರೆ ಐದು ಗಂಟೆ ಟೈಮು. ಇನ್ನು ಸೂರ್ಯ ಬೆಳಕು ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯಾಹ್ನ ಒಂದು ಮೂರು ಗಂಟೆ ಎರಡು ಗಂಟೆ ಟೈಮ್ ಇದ್ದಂಗಿದೆ. ಹೋಗ್ತಾ ಹೋಗ್ತಾ ಮುಂದೆ ಹಾಗೆ ರೋಡ್ ಹೇಗಿದೆ ಏನು ಅಂತೆಲ್ಲ ತೋರಿಸ್ತಾ ಇರ್ತೀನಿ ಬನ್ನಿ. ಬರೀ ಅಪಾರ್ಟ್ಮೆಂಟ್ಸ್ಗಳೇ ಇದ್ದಾವೆ ಇಲ್ಲೆಲ್ಲ ಸೇ ಸೆಂಟ್ರಲ್ಲಿ ನೋಡಿ. ಮೂವ್ ಆಗೋಣ ಆ ಕಡೆ. ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ನೋಡಿದ ತಕ್ಷಣನೇ ಕಾರ್ ಸ್ಟಾಪ್ ಆಗೋಯ್ತು ಅಲ್ವಾ? ಎಷ್ಟು ಮರ್ಯಾದೆ ನಮಗೆ, ರಾಜ ಮರ್ಯಾದೆ.
ರಾಜ ಮರ್ಯಾದೆ,
ನೋಡಿದ ತಕ್ಷಣ ಹಂಗೆ ಸ್ಟಾಪ್, ಯಾವುದಾದ್ರೂ ವೆಹಿಕಲ್ ಆಗಲಿ ಸ್ಟಾಪ್ ಆಗ್ಬಿಡುತ್ತೆ.
ಪಾದಚಾರಿಗಳಿಗೆ ರಾಜ ಮರ್ಯಾದೆ ಇಲ್ಲಿ. ಫಸ್ಟ್ ಪಾದಚಾರಿಗಳು ಮುಖ್ಯ, ಅವರಿಗೆ ರಾಜ ಮರ್ಯಾದೆ ಕೊಟ್ಟು ನಂತರ ಅವರು ಕಾರವರು ಮುಂದಕ್ಕೆ ಹೋಗ್ತಾರೆ. ನಮ್ಮ ಇಂಡಿಯಾದಲ್ಲಿ ಹಂಗಲ್ಲ, ಫಸ್ಟ್ ಅವರು ಕಾರವರು ಹೆಂಗೆ ಬೈಕ್ ಇದು ಪಾದಚಾರಿ ಏನಾರಾಗಲಿ.
ಮಾರ್ಕೆಟ್ಗೆ ಹೋಗೋ ದಾರಿಯಲ್ಲಿ ಅದೇನೋ ಕಾಣಿಸ್ತು, ಏನು ಅಂತ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ. ಏನದು? ಹೌದು, ಏ ಗೇಮ್ ಏನೋ ಇದೆ ರೀ ಇಲ್ಲಿ, ಪಾರ್ಕ್ ಏನೋ ಇದೆ.
ಆಫೀಸ್ ಇದೆ ಕಣೆ, ಮೋಸ್ಟ್ಲಿ ಮೇಲೆ ಆಫೀಸಿಂದ ಕೆಳಗೆ ಬರೋಕೆ ಒಂದು ಸಲ ಬಿಟ್ಬಿಡ್ತಾರೆ ಅಂತ ತಳ್ಳಿ ಅಂತ ಗೊತ್ತಿಲ್ಲ. ಕಿಡ್ಸ್ ಝೋನ್ ಬೀಚ್ ಅಂತೆ. ಏ ಇದು ಕಣೆ ಸ್ವಿಮ್ಮಿಂಗ್ ಪೂಲ್ ಕಣೆ, ಸ್ವಿಮ್ಮಿಂಗ್ ಪೂಲ್ ಮೇಲೆ ಸ್ವಿಮ್ಮಿಂಗ್ ಪೂಲ್ ಇದೆ.
ಹಾಂ, ಏ ಮಕ್ಕಳನ್ನ ಗೇಮ್ ಇರಬೇಕು.
Yeah water park, yeah water park it is. Yeah see ಅಲ್ಲಿ ನೋಡು water park.
ನೋಡಿ, ಈ ಸರ್ಕಲಲ್ಲಿ ಬಂದಿದ ತಕ್ಷಣ ಈ ಬಿಲ್ಡಿಂಗ್ಸ್ ಕಾಣ್ತಾ ಇದೆಯಲ್ಲ, ಎದುರುಗಡೆ ಪೋಸ್ಟರ್ ಹಾಕಿದೆ, ಇದೆಲ್ಲ ಫಿಲ್ಮ್ ಥಿಯೇಟರ್ಗಳು.
ಸಿಟಿ ಸೆಂಟರ್ ಮುಲ್ಟಿಕಿಂಗ.
Excuse me, where is entrance for this park? Where is entrance?
ಗೂಗಲ್ ಮ್ಯಾಪ್ ಹಾಕೊಂಡು ಇಬ್ಬರು ಹೋಗ್ತಾ ಇದ್ದೀವಿ. ಏನು ಕಾಣುತ್ತೋ, ಎಲ್ಲಿ ಯಾವ ಥರ ಡಿಫ್ರೆಂಟಾಗಿ ಕಾಣುತ್ತೋ ಅಲ್ಲೆಲ್ಲ ಹೋಗ್ತಾ ಇದ್ದೀವಿ. ನೋಡೋದೆಲ್ಲ ಇದೊಂದು ಫನ್ ವರ್ಡ್ ಅನಿಸುತ್ತೆ.
ಏನಕ್ಕೆ ನಾನೇ ಯಾವಾಗ ಮಾಡಿದ್ದೀನಿ.
ಈ ಬೆಂಗಳೂರು ಸಿಟಿಯಲ್ಲಿ ಇದೆಲ್ಲ ಒಂದು ಫನ್ ವರ್ಡ್ ಅಂತ ಅಂದ್ಬಿಟ್ಟು ಅದೇ ಥರ ಇದು ಪ್ಲೇಸ್ ಅಂದ್ಕೊತೀವಿ. ಬನ್ನಿ, ಅಲ್ಲೆಲ್ಲ ಏನಿದೆ ಹೇಗಿದೆ ಎಲ್ಲ ನೋಡೋಣ.
ಏನು ಮಾತಾಡ್ತಾಳೆ?
ಹಾಗೆ
ಫಸ್ಟ್ ಎಕ್ಸಿಟ್ಗೆ ಹೋಗಿ ಮತ್ತೆ ಹೋಗು ಅಂತ ಹೇಳ್ತಾಳೆ.
ಈ ದೇಶದಲ್ಲಿ ಜನ ಇದ್ದಾರೋ ಇಲ್ವೋ ಅಂತಲೇ ಗೊತ್ತಾಗೋದಿಲ್ಲಪ್ಪ. ಬೆಳಗ್ಗೆ ಆದರೆ ಸಾಯಂಕಾಲ ನೈಟ್ ಆದರೆ ಎಷ್ಟು ಜನ ಕೂಡಿತಾರೆ ಒಂದು ಸೆಂಟ್ರಲ್ಲಿ, ಸಿಟಿ ಸೆಂಟ್ರಲ್ಲಿ. ಬೆಳಗಿನ ಜಾವ ಇಲ್ಲ ಮಧ್ಯಾಹ್ನ ಇಷ್ಟೊತ್ತಿನಲ್ಲಿ ಏನು ಒಬ್ಬರು ಕಾಣಿಸೋದಿಲ್ಲ. ಏನೋ ಅಲ್ಲೊಬ್ಬರು ಇಲ್ಲೊಬ್ಬರು ಕಾಣ್ತಾರೆ. ಯಾವುದಾದ್ರು ಮಾಲ್ಗೆ ಹೋದರೆ ಮಾತ್ರ ಅಲ್ಲಿ ಜನಗಳಿದ್ದಾರೆ ಅಂತ ಕಾಣಿಸುತ್ತೆ. ಜನ ಇದ್ದಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಮತ್ತು ಮನೆಯಲ್ಲಿದ್ದರೂ ಕೂಡ ಗೊತ್ತಾಗಲ್ಲ. ಮನೆ ಪಕ್ಕದ ಮನೇಲಿ ಇದ್ದಾರೋ ಜನ ಇಲ್ಲವೋ, ಪಕ್ಕದ ಮನೇಲಿ ಇದ್ದಾರೋ ಇಲ್ಲೋ ಅಂತಲೂ ಗೊತ್ತಾಗಲ್ಲ. ಆ ಥರ ಇರುತ್ತೆ. ಬನ್ನಿ, ಒಳಗಡೆ ಎಲ್ಲ ಹೋಗ್ತಾ ಇದ್ದೀವಿ. ಒಳಗಡೆ ಎಲ್ಲ ಹೇಗಿದೆ ಏನು ನೋಡೋಣ ಬನ್ನಿ. ಇದು ಒಳಗಡೆ ಎಂಟರ್ ಆಗಿದ ತಕ್ಷಣವೇ ಇಲ್ಲಿ ಗೊತ್ತಾಯ್ತು ನಮಗೆ. ಇಲ್ಲಿ ಪೋಸ್ಟರ್ ಕೂಡ ಹಾಕಿದ್ದು. ಫುಲ್ಲು ಗೇಮ್ಸ್ ಪ್ಲೇಸ್ ಇದು, ವಾಟರ್ ಗೇಮ್ಸ್ ಪ್ಲೇಸು.
ನೋಡ್ದಾ, ನಾನು ವೀಡಿಯೋ ಮಾಡಿಲ್ಲ ಅಂದಿದ್ರೆ ಇದೆಲ್ಲ ಮಿಸ್ ಆಗ್ತಾ ಆಯ್ತಾ. ಇಷ್ಟು ಗೇಮ್ಸ್ ಇದೆ ಅಂತೆ, ಜಿಮ್ ಕೂಡ ಇದೆ ಫಿಟ್ನೆಸ್ಗೆ.
ಲಿಫ್ಟ್ ಇತ್ತು, ಲಿಫ್ಟೆಲ್ಲ ಹತ್ತಿ ಹೋದ್ವಿ ಮೇಲೆ. ಫಸ್ಟ್ ಫ್ಲೋರ್ ಹೋದ್ವಿ, ಅಲ್ಲಿ ಜಿಮ್ ಇತ್ತು. ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡ್ತಾಯಿದ್ರು, ನೋಡ್ಕೊಂಡು ಹಾಗೆ ಬಂದ್ವಿ. ನೆಕ್ಸ್ಟ್ ಹೋಗೋಣ ಅಂದ್ಬಿಟ್ಟು
ಇಬ್ಬರೇ ಬಂದು ಏನು ಅಡ್ವೆಂಚರ್ ಮಾಡ್ತಾ ಇದೀವಿ. ಇಲ್ಲಿ ಬಂದು ಏನೂ ಗೊತ್ತಿಲ್ಲ, ಅವ್ರ ಭಾಷೆ ಗೊತ್ತಿಲ್ಲ, ಜನ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ, ಏನಿಲ್ಲ. ಚೆನ್ನಾಗಿ ಎಲ್ಲ ಏನೆಲ್ಲೆಲ್ಲೋ ಹೋಗ್ತಾ ಇದೀವಿ. ನಮ್ಮ ನಮ್ಮ ಇಷ್ಟ ಅಲ್ವೇನ್ರಿ, ಎಲ್ಲೆಲ್ಲೋ ಹೋಗಿ ಬರ್ತಾ ಇದೀವಿ, ನಮ್ಮದೇ ಎಲ್ಲ. ವಾಟರ್ಫಾಲ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಎಷ್ಟು ಏನು ಅಂತ ಎಲ್ಲ ಅವ್ರ ಭಾಷೆಯಲ್ಲೇ ಹಾಕಿದ್ದಾರೆ. ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ, ಟಿಕೆಟ್ ತೊಗೊಳೋದು. ಸುಮ್ಮನೆ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಒಳಗೆ ಬಂದಿದ್ದೀವಿ. ಇಲ್ಲಿ ಹೋಟೆಲ್ ಕೂಡ ಇದೆ ಒಳಗಡೆ. ವಾಟರ್ಫಾಲ್ ಬಂದ ಮೇಲೆ ಇಲ್ಲಿ ಹೋಟೆಲು ಎಲ್ಲ ಇದೆ, ಪರ್ಚೇಸಿಂಗ್ ಮಾಡೋ ಅಂಥದ್ದು. ಟೈಮಿಂಗ್ಸ್ ಕೂಡ ಇಲ್ಲಿ ಹಾಕಿದ್ದಾರೆ, ಎಷ್ಟು ಗಂಟೆ ಏನು ಆಯ್ತಾ ಅಂತ. ಟಿಕೆಟ್ ಕೌಂಟರು ನೋಡೋಣ, ಸುಮ್ಮನೆ ಚೆಕ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ನೋಡಿ ಎಲ್ಲ ಅವ್ರ ಭಾಷೆ.
ಹಾಗೆ ಒಳಗೆ ಹೋದರೆ ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಅಲ್ಲಿ ಮಕ್ಕಳು ಮತ್ತು ಪೇರೆಂಟ್ಸ್ ಎಲ್ಲ ಎಂಜಾಯ್ ಮಾಡ್ತಾಯಿದ್ರು.
ಮಕ್ಕಳಿಗೆ ಅಂದ್ಬಿಟ್ಟು ಆಟ ಆಡೋಕ್ಕೆ ಎಲ್ಲ ಮಣ್ಣು ಹಾಕಿ ಮಣ್ಣಲ್ಲಿ ಆಟ ಸಾಮಾನೆಲ್ಲ ಕೊಟ್ಟು ನೋಡಿ ಬೊಂಬೆಗಳೆಲ್ಲ ಇಟ್ಟವ್ರೆ ಮಕ್ಕಳು, ಸಣ್ಣ ಮಕ್ಳು ಆಟ ಆಡೋಕ್ಕೆ ಅಂತ. ಮನೆ ನೋಡಿ ಚೆನ್ನಾಗಿದೆಯಲ್ಲ. ಓಕೆ,
ಎಲ್ಲ ನೋಡ್ಕೊಂಡು ಫುಲ್ಲು ಮೇಲೆಲ್ಲ ಎಲ್ಲ ನೋಡ್ಕೊಂಡು ಬಂದ್ವಿ ಆಚೆ. ನೋಡಿದ ತಕ್ಷಣ ನನಗೂ ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿದೆ.
ಒಂದು ನಿಮಿಷ ಇರಿ, ವಿಡಿಯೋ ತೆಗಿತಾ ಇದ್ದೀನಿ.
ವೀಕೆಂಡಲ್ಲಾಗಲಿಲ್ಲ ಮಕ್ಕಳಿಗೆ ಎಂಜಾಯ್ ಮಾಡೋದಕ್ಕೆ ಗೇಮ್ಸ್ಗಳು ತುಂಬಾ ಇದೆ, ಆ್ಯಕ್ಟಿವಿಟೀಸ್ ಅಷ್ಟು ತುಂಬ ಇದೆ. ನಾನು ಫುಲ್ಲು ತೋರ್ಸೋಕ್ಕಾಗಲಿಲ್ಲ. ನಾವು ಮಾಲಿಗೆ ಹೋಗಬೇಕು, ಸಾಯಂಕಾಲ ಆಯಿತು ಅಂತ ಅಂದ್ಕೊಂಡು ಹೋದ್ವಿ. ಅದಕ್ಕೆ ಆಚೆ ಬಂದ್ಬಿಟ್ಟು ಬೇಗ ಎಲ್ಲ ನೋಡಲು ಇಲ್ಲ ನಾನು ಅಷ್ಟಾಗಿ ಎಲ್ಲ ಸುಮ್ಮನೆ ನೋಡ್ಕೊಂಬಂದ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ನಮ್ಮ ಮನೇಲಿ.
ರೈಲ್ವೆ ಸಿಟಿನಾ
ವಿಡಿಯೋ ಯಾವಾಗೂ ಫೋನಲ್ಲೇ ಇದೆಯಾ, ಜೊತೆಗಿಲ್ಲ ಅಂತ ಅಂದ್ಬಿಟ್ಟು ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗೆ.
ಎಲ್ಲ ರೈಲ್ವೆ ಸ್ಟೇಷನ್ ಅದು, ಮೆಟ್ರೋ ಅದು.
ಇವಾಗ ಮತ್ತೆ ವಾಪಸ್ ಇಲ್ಲಿ ಮುಗಿಸ್ಕೊಂಡು ನಾವು ಮಾಲಿಗೆ ಹೋಗ್ತಾ ಇದ್ದೀವಿ, ಆಶನ್ ಮಾರ್ಕೆಟ್ ಅಂತ ಅಂದ್ಬಿಟ್ಟು. ಬನ್ನಿ ಹೋಗೋಣ ಮಾರ್ಕೆಟ್ಗೆ ಹೋಗಿ ಮಾರ್ಕೆಟೆಲ್ಲ ಹೇಗಿದೆ ನೋಡೋಣ, ದೊಡ್ಡ ಮಾಲ್.
ಫೈನಲ್ ಆಗಿ ನಾವು ಹಾಸನ್ ಮಾರ್ಕೆಟ್ ಒಳಗಡೆ ಬಂದಿದ್ದೀವಿ.
ಸಿಕ್ತು. ಇವಾಗ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಚಾಕ್ಲೇಟ್ ಇಟ್ಬಿಟ್ಟಿದ್ದಾರೆ ನೋಡಿ, ಏನು ಚೆನ್ನಾಗಿದೆ ಚಾಕ್ಲೇಟು. ಮಾಲು ನೋಡೋಕ್ಕೆ ಎಂಟ್ರೆನ್ಸಲ್ಲಿ ಇದ್ದೀವಿ, ಇನ್ನು ಒಳಗಡೆ ಹೋಗಿ ಏನಿದೆ ಏನಿಲ್ಲ ಅಂತ ಹಂಗೆ ನೋಡ್ತಾ ಹೋಗ್ತೀನಿ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಯಾಕೆ ಅಂದರೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಕೇಳಿಸ್ತಾ ಇದೆಯಾ? ಜೋರಾಗಿ ಮಾತಾಡ್ತಾ ಇದ್ದೀನಿ ನಾನು.
ನೋಡೋದಕ್ಕೆ ತುಂಬ ದೊಡ್ಡ ಶೋರೂಮ್ ಇದು, ಅಂದರೆ ಇದು ಮಾಲು. ಏಕೆಂದರೆ ಇಲ್ಲಿ ಜಾಸ್ತಿ ಮಾಲ್ಗಳೇ, ಶಾಪ್ಗಳು, ಚಿಕ್ಕ ಚಿಕ್ಕ ಶಾಪ್ಗಳು, ನಮ್ಮ ಇಂಡಿಯನ್
ಮೊಬೈಲ್ ನೋಡೋದು
ಮೊಬೈಲ
ಸೈಡ್ ಥರ ಇರುತ್ತಲ್ಲ, ಚಿಕ್ಕ ಚಿಕ್ಕದಾಗೆ ಶಾಪ್ಗಳು ಇಟ್ಕೊಂಡು ಆ ಥರ ಇಲ್ಲ, ಎಲ್ಲ ಪ್ರತಿಯೊಂದು ಒಂದು ಮಾಲಲ್ಲೇ ಇಕ್ಕಿರ್ತಾರೆ. ಪ್ರತಿಯೊಂದು ಮಾಲ್ಗೆ ಹೋಗಬೇಕು, ಮಾಲಲ್ಲೇ ಪರ್ಚೇಸ್ ಮಾಡಬೇಕು. ಒಂದು ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಮನೆ ಐಟಮ್ ಆಗಲಿ, ದಿನಸಿ ಆಗಲಿ, ಎಲೆಕ್ಟ್ರಾನಿಕ್ ಆಗಲಿ, ಏನೇ ಆಗಲಿ ಒಂದು ಮಾಲ್ಗೆ ಹೋದರೆ ಅಲ್ಲಿ ಎಲ್ಲ ಇಕ್ಕಿರ್ತಾರೆ.
ಹಿಂಗೆಲ್ಲ ಹೇಳ್ತೀರಲ್ರಿ ನೀವು. ಬಿಗ್ ಸೂಪರ್ ಮಾರ್ಕೆಟ್ ಅಪ್ಪ ಇದು.
ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಇಟ್ಟಿರ್ತಾರೆ. ಪ್ರತಿಯೊಂದು ನೋಡೋಣ ಬನ್ನಿ, ಏನಿದೆ ಏನಿಲ್ಲ ಅಂತ.
ನೂರ ಇಪ್ಪತ್ತು, ಸಾವಿರದ ಇನ್ನೂರು ರೂಪಾಯಿ ಇದು.
ಎಷ್ಟು?
ಸಾವಿರದ ಇನ್ನೂರು ರೂಪಾಯಿ.
ಸಾವಿರದ ಇನ್ನೂರು ರೂಪಾಯಿನ ಇದು?
ಸಾವಿರದ ಇನ್ನೂರು.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಅದ್ರಲ್ಲಿ ನೋಡಿದ್ವಲ್ಲ, ಕ್ರ್ಯಾಕ್ ಗೆಲ್ಲರಿ ಅಲ್ಲೂ ನೋಡಿದ್ವಲ್ಲ, ಅಲ್ಲೂ ಇತ್ತಲ್ಲ.
ಹಾಂ ಹಾಂ ಇದು ಸೌಂಡ್ ಬಾಕ್ಸಾ? ಬ್ಲೂಟೂತ್ ಕೂಡ.
ಅದು ರೇಡಿಯೋ, ಅದು ರೇಡಿಯೋ.
ಎಷ್ಟು amount? One twenty nine zloty.
ಒಂದು ಅದು ಮಾಡಿ ಡಬಲ್ ಮಾಡು, ನೂರ ಮೂವತ್ತು, ಇನ್ನೂರು ಹತ್ತು, ಎರಡು ಸಾವಿರದ ಆರುನೂರು ರೂಪಾಯಿ ಅದು.
Oh my god, ಎರಡು ಸಾವಿರದ ನಾನ್ನೂರು ರೂಪಾಯಿ. ಇದೆಲ್ಲ ಒರಿಜಿನಲ್ ಮರ ಗಿಡಗಳು, ಒರಿಜಿನಲ್. ಇದೆಲ್ಲ ಒರಿಜಿನಲ್ ಪಾಟ್ಗಳು ನೋಡಿ ಯಾವ್ಯಾವ ಥರ ಇದೆ, ಡಿಸೈನ್ ಡಿಸೈನ್. ಏನದು
ಅದೇ ಗ್ಯಾಸು.
ಗ್ಯಾಸ್ ಅಂದರೆ?
ಏ ನೀನೇನು ನೋಡಿದೆ ನೀನು? ಅವನೇನೇ ಮಾಡ್ದ ಅವನು?
ಓಕೆ ಓಕೆ, ಸ್ಟೌವು.
ಕಿರಣ್ ಏನೇ ಮಾಡ್ದ?
ಹಾಂ ಹಾಂ, ಈ ಸ್ಟವ್ ಅದಲ್ಲ, ಅದು ಚಿಕ್ಕದು ಎಲ್ಲನ ಟ್ರಿಪ್ಗೆ ಹೋಗಂಗಿದ್ರೆ ಹತ್ಕೊಂಡು ಹೋಗೋದು.
ಅದೇ ಸ್ಟವ್ ಅದು. ಹಾಂ ಹೌದು, ಹಾಂ ಹೌದು. ಇದು ಬಂದು ಹೌದು, ಇದು ಬಂದ್ಬಿಟ್ಟು ಸ್ಟೀಲ್ ಗ್ಲಾಸ್ ಇರುತ್ತಲ್ಲ, ಸುತ್ತ ಬಿಸಿ ಮಾಡ್ಕೊಳ್ಳೋದು ಅಷ್ಟೇ ಇದು.
ಇದು ಸ್ಟೀಲ್ ಗ್ಲಾಸ್ನ. ಇದೇನು ಬ್ಯಾಗು? ಇಲ್ಲಿ ನೋಡಿ ಬನ್ನಿ, ಇದು ಪಾಪಸ್ಗಳಿ ಎಷ್ಟು ದಪ್ಪ ಇದೆ ಸು ಮುಳ್ಳು ರೀ. ಪಾಪಸ್ಗಳಿ ನೋಡಿ ಬನ್ರಿ ಇಲ್ಲಿ. ಪಾಪ ವೆರೈಟಿ ವೆರೈಟಿ ಎಲ್ಲ ಸೀಡ್ಸ್ ಇದ್ದಾವೆ, ಸೀಡ್ಸ್ಗಳು ಯಾವ ಥರ ಬೇಕೋ ಎಲ್ಲ ಸೀಡ್ಗಳು, ಬೀಜ.
ಆ ಕಡೆ ಎಲ್ಲ ಎಲೆಕ್ಟ್ರಿಕ್ ಐಟಮ್ಸ್ ನೋಡಿದ್ವಿ, ಎಲೆಕ್ಟ್ರಾನಿಕ್ ಐಟಮ್ಸ್. ಸ್ಟಾರ್ಟಿಂಗಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ ನೋಡಿದ್ವಿ. ಇಲ್ಲಿ ಗಿಡಗಳಿಗೆ ಏನೇನು ಬೇಕು ಪಾಟು ಪ್ರತಿಯೊಂದು ಇದೆ ಇಲ್ಲಿ. ನಿಮಗೆ ಗಿಡ ಬೆಳೆಸೋದಕ್ಕೆ ಏನು ಬೇಕೋ, ಒಂದು ಗಾರ್ಡನ್ ಹಾಕೋದಕ್ಕೆ ಪ್ರತಿಯೊಂದು ಐಟಮು ಇದೆ. ನಾನೇ ನೋಡಿಲ್ಲ ಇದು ಇಷ್ಟೊಂದೆಲ್ಲ ಐಟಮ್ ಇದೆ ಅಂತ ಅಂದ್ಬಿಟ್ಟು. ಎಲ್ಲ ನೋಡ್ತಾ ನನಗೆ ಆಶ್ಚರ್ಯ ಆಗುತ್ತೆ. ಪಾಪಸ್ಗಳಲ್ಲಿ ನೋಡೇ ಇರಲಿಲ್ಲ ನಾನು. ಚೆನ್ನಾಗಿದೆ ಗಿಡ ನೋಡೋಕ್ಕೆ. ಪೆನ್ ನೋಡೋಣ.
ಸುಧಾರ್ಸೋಣ ನೀನು.
ಎಷ್ಟು ಪೆನ್ ಅಂತ ಇದೆ? ಟ್ವೆಂಟಿ ನೈನ್ ಪೈಸಾ.
ಮೂರು ರೂಪಾಯಿ ಮೂವತ್ತೆರಡು ರೂಪಾಯಿ ಇದು ಒಂದು ಪೆನ್ ಇದು.
ಎಲ್ಲಿ ಬರ್ತವೆ?
ನೋಡೋದಕ್ಕೆ ಎಷ್ಟು ದೊಡ್ಡ ಮಾಲ್ ಇದೆ, ನೋಡ್ತಾ ಹೋಗೋದಕ್ಕೆ ಒಂದು ದಿನ ಎಲ್ಲ ಸಾಕಾಗಲ್ಲ ಇದೆಲ್ಲ ಫುಲ್ ನೋಡಬೇಕು ಅಂದರೆ.
ಜಸ್ಟ್ ಒಂದು ಲುಕ್ ಅಷ್ಟೇ ಕೊಡೋದು ನಾನು.
ಇನ್ನು ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಇನ್ನು ಒಂದು ದಿನ ಸಾಕಾಗುತ್ತಾ? ಆಗೋದೇ ಇಲ್ಲ. ಅದಕ್ಕೆ ನಾನು ನಮ್ಮ ಮನೇಲೆಲ್ಲ ಅವಾಗೆ ಸ್ಟಾರ್ಟ್ ಮಾಡಿದ್ದಾರೆ, ಸಾಕು ಸ್ಟಾಪ್ ಮಾಡು ನಡಿ, ಟೈಮ್ ಆಗುತ್ತೆ, ನೀನು ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ಲೇಟ್ ಆಗುತ್ತೆ, ವೀಡಿಯೋ ಮಾಡೋದು ಸ್ಟಾಪ್ ಮಾಡಿ ನೋಡ್ತಾ ಹೋಗೋಣ ನಡಿ ಅಂತ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಕ್ಯಾಂಡಲ್
ನಾನು ಸ್ವಲ್ಪ ಸ್ವಲ್ಪ ಸ್ವಲ್ಪ
ನೋಡ್ಕೊಂಡು ಬೇಗ ಹೋಗೋಣ ಬಾ ಮರ, ಮನೆಗೆ ಹೋಗೋಣ ಬಾ.
ಬನ್ನಿ, ಆಯಿತು ಬನ್ನಿ.
ಸ್ವಲ್ಪ ವೀಡಿಯೋ ಮಾಡಿಕೊಂಡು ಬರ್ತಾ ಇದ್ದೀನಿ.
ಹಿಂಗೆ ಹೋಗೋದಾ ಬೇಡ? ಹಿಂಗೆ ಹಿಂಗೆ ಹೋಗೋದಾ ಹಿಂಗೆ ಹೋಗೋದಾ?
ಆಫ್ ಮಾಡಿ ಹಿಂಗೆ ಇಟ್ಕೊಳ್ಳೋದು. ಹ್ಞೂ.
ಇಲ್ಲಿ ನೋಡ್ತಾ ಇದ್ರೆ ಯಾವ್ದು ನೋಡಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ಏನು ಮಾಲ್ಸಲ್ಲಿ
ಯಾಕೆಂದರೆ ತುಂಬ ಡಿಫ್ರೆಂಟ್ ಆಗಿದೆ. ಡಿಫ್ರೆಂಟ್ ಅನ್ನೋದಕ್ಕೆ ಹೊಸ ಹೊಸದೇ ಆಗಿದೆ. ನಮ್ಮ ಕ ನಾವು ಯೂಸ್ ಮಾಡೋದಕ್ಕೂ ಇಲ್ಲಿರೋ ಯೂಸ್ ಮಾಡ್ತಾ ಇರೋದಕ್ಕೂ ಸ್ವಲ್ಪ ವೆರೈಟಿ ಇರೋದ್ರಿಂದ ನಾವು ನೋಡೋದಕ್ಕೆ ಅಲ್ಲೇ ಒಂದೊಂದಕ್ಕೆ ಒಂದು ಹತ್ತು ಹತ್ತು ನಿಮಿಷವಾಗ್ಬಿಡುತ್ತೆ ನೋಡಿ.
ಗ್ಲಾಸ್ಗಳೆಲ್ಲ ಇದ್ದಾವೆ ಇಲ್ಲಿ ಐಟಮ್ಸು,
ಪ್ರತಿಯೊಂದು ಥರದ್ದು ಇದೆ, ಒಂದೊಂದು ವೆರೈಟಿ ವೆರೈಟಿ ಎಷ್ಟೊಂದು ವೆರೈಟಿ ಇದೆ ಗೊತ್ತಾ, ನೋಡೋದಕ್ಕೆ ಟೈಮು ಆಗೋಗುತ್ತೆ.
numbers, ಕ್ಯಾಂಡಲ್, ವೆರೈಟಿ ವೆರೈಟಿ ಕ್ಯಾಂಡಲ್ಗಳು, ಬಲೂನ್ಸ್. Wow nice. Plastic ಹೂವುಗಳು.
ನಮ್ಮ ಮನೆಯವ್ರು ನನ್ನ ಕರೆದು ಕರೆದು ಅದಕ್ಕೆ ಪಾಪ ಸಾಕಾಯಿತು. ನಾನು ವೀಡಿಯೋ ಮಾಡೋದು ಬಿಡಲಿಲ್ಲ, ಅವರು ನನ್ನ ಕರೆಯೋದು ಬ ಸಾಕಾಗಲಿಲ್ಲ. ಅದಕ್ಕೆ ಅವರೇ ಒಂದು ಕಡೆ ಹೋಗ್ಬಿಟ್ರು, ಒಂದು ಲೈನು ನಾನೇ ಒಂದು ಲೈನಿಗೆ ಬಂದು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಅಂದರೆ ನಾನು ವೀಡಿಯೋ ಮಾಡೋ ಟೈಮಲ್ಲೇ ಅವ್ರು ಯಾವ ಕಡೆ ಹೋದಂತ ನಾನು ನೋಡಲಿಲ್ಲ, ಬರೀ ವೀಡಿಯೋ ನೋಡೋದಲ್ಲೇ ಆಗೋಯಿತು. ಆಮೇಲೆ ವೀಡಿಯೋ ಮಾಡ್ತಾ ಮಾಡ್ತಾನೆ ಹಂಗೆ ಹುಡ್ಕೊಂಡು ಓಡಿದೆ, ಎಲ್ಲಿ ಸಿಗ್ತಾರೆ ನೋಡೋಣ ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ಯಾವ ಕೌಂಟ್ರಲ್ಲಿ ಸಿಗ್ತದೆ ಅಂತ ಅಂದ್ಬಿಟ್ಟು. ಪ್ರತಿಯೊಂದು ಕೂಡ ಈ ಥರ ವೆರೈಟಿ ಆಗಿದೆ. ಒಂದು ಐಟಮ್ಗೆ ಎಷ್ಟೊಂದು ವೆರೈಟಿ ಸಿಗುತ್ತೆ ನಿಮಗೆ, ಎಷ್ಟೊಂದಿದೆ, ತುಂಬಾ ಚೆನ್ನಾಗಿದೆ.
ವಾಟರ್ ಪೆನಾಯಿಲು ಇಲ್ಲಿದ್ದಾರೆ, ಫೈನಲಾಗಿ ಸಿಕ್ಕಿದ್ದು. ನಿಮ್ಮ ಜೊತೆಗೆ ಬಂದಿದ್ದೀನಿ ಓಡ್ಕೊಂಡು ಓಡೋಡಿ ಬಂದಿದ್ದೀನಿ ನಾನು.
ಇದು ಇದನ್ನೆಲ್ಲ ಮಾಡಿ ಏನು ಮಾಡ್ತೀವಿ ಹೋಗಿ?
ಇದೆಲ್ಲ ಗ್ಲೂದು ಸ್ಟಿಕ್ಗಳು. ಇದೆಲ್ಲ ಪೇಪರ್ ಏನು ಕೇಳಿ ಯೂಸ್ ಮಾಡೋದು.
ಪ್ಯಾಕಿಂಗ್ ರೋಲ್ ಅದು.
ಇದು ಬೇಕು ಅಂದಲ್ಲ, ತೊಗೊತೀರಾ ಶೇವಿಂಗ್ ಮಾಡೋದಕ್ಕೆ? ಇದು ಮಳೆಗಳು. ಟೂಲ್ಸ್ ಯಾವ್ಯಾವ ಥರ ಟೂಲ್ಸ್ ಬೇಕು, ಪ್ರತಿಯೊಂದು ಥರದ ಟೂಲ್ಸ್.
ಇನ್ನೂರ ಇಪ್ಪತ್ತು, ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಶೂಸ್ ಅದು.
ಎರಡು ಸಾವಿರದ
ಇನ್ನೂರು ರೂಪಾಯಿ.
ಯಾವುದು ಕಂಪನಿ?
ಏನಿದು? ಏನಕ್ಕೆ ಯೂಸ್ ಮಾಡ್ತಾರೆ ಗೊತ್ತಿಲ್ಲ.
ನನಗೆ ಇಲ್ಲಿ ಇನ್ನೊಂದು ಏನು ಇಷ್ಟ ಆಯಿತು ಅಂದರೆ, ಈ ಪೇರೆಂಟ್ಸ್ಗಳಾಗಲಿ ಇಲ್ಲ ಪೇ ಶಾಪಿಂಗಿಗೆ ಅಂತ ಬರೋಂಥ ಯಾರೇ ಆಗಿರ್ಬೋದು, ಅವ್ರ ಮಕ್ಕಳೇ ಕರ್ಕೊಂಬಂದರೆ ಇಲ್ಲಿ ಟೇಬಲ್ ನೋಡೋದೆಲ್ಲ ಕಲರ್ ಮಾಡ್ತಾಯಿರೋದು. ಇಂಥ ಟೇಬಲ್ಗಳು ಅಲ್ಲಲ್ಲೇ ಒಂದೊಂದು ಇಕ್ಕಿರ್ತಾರೆ. ಅಂಥ ಟೇಬಲಲ್ಲಿ ಕರ್ಕೊಂಡೋಗಿ ಮಕ್ಕಳನ್ನ ಬಿಡ್ತಾರೆ. ಅಲ್ಲಿ ಡ್ರಾಯಿಂಗು, ಸ್ಕೆಚಿಂಗು, ಇಲ್ಲಾಂದರೆ ಪೇಂಟಿಂಗು ಎಲ್ಲನೂ ಅಲ್ಲಿ ಐಟಮ್ ಇಕ್ಕಿರ್ತಾರೆ. ಅವ್ರಿಗೆ ಯಾವ್ದು ಇಷ್ಟ ಬರುತ್ತೋ ಅದು ಮಾಡ್ತಾ ಕುತ್ಕೊಬೋದು, ಟೈಮ್ ಪಾಸ್ ಮಾಡ್ಬೋದು. ಫುಲ್ ಬ್ಯುಸಿಯಲ್ಲಿ ಇಕ್ಕಿರ್ತಾರೆ ಮಕ್ಕಳನ್ನ. ಯಾವುದೇ ಥರದ್ದು ಬೇರೆ ಥರದ್ದು ಅಂದರೆ ಮೊಬೈಲ್ ಆಗಲಿ ಕೊಟ್ಟು ಕೂರಿಸೋದಿಲ್ಲ.
ಇದೆಷ್ಟಿದೆ ಜೆಂಟ್ಸ್ ಸೈಕಲ್ ನೋಡಿ, ಇದು ಎಷ್ಟಿದೆ?
ಚೆನ್ನಾಗಿದೆ.
ಇವೆಲ್ಲ ಲೇಡೀಸ್ ಸೈಕಲ್ಲು.
ಸ ಎಲ್ಲನೂ ಅದೇನಾ? ಲೇಡೀಸ್ ಅಂತ ಇಲ್ಲ ಅನಿಸುತ್ತೆ. ಇದೆಯಾ? ಸಾವಿರದ ಐನೂರು.
ಏಯ್, ಆ ಥರ ಬರೋದು ಲೇಡೀಸ್ ಸೈಕಲ್ ಕಣೆ ಅದು.
ಇದು ಯಾವ ಸೈಕಲ್ ನೋಡಿ, ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು.
ಹಾಂ, ಎಲೆಕ್ಟ್ರಿಕ್ ಅದು.
ಫುಲ್ ಎಲೆಕ್ಟ್ರಿಕ್ ಅದು.
ಅಲ್ಲಿ ಚಾರ್ಜರ್ ಇಲ್ವಾ? ನಾಲ್ಕು ಸಾವಿರದ ಮುನ್ನೂರು, ನಾಲ್ಕು ಸಾವಿರದ ಮುನ್ನೂರು ಅಂದರೆ ಎಂಟು ಸಾವಿರದ ಆರುನೂರು, ಎಂಬತ್ತಾರು ಸಾವಿರ ರೂಪಾಯಿ ಅದು.
ಎಂಬತ್ತಾರು ಸಾವಿರ ರೂಪಾಯಿ ಸೈಕಲ್.
ಸ್ಪೀಡೋಮೀಟರ್ ಎಲ್ಲ ಇದೆ ನೋಡಿ.
ಹ್ಞೂ, ಇದೆಲ್ಲ ಏನು?
ಎಲ್ಲ ನೋಡ್ಕೊಂಡು ಲಾಸ್ಟಿಗೆ ಬಂದ್ವಿ. ಲಾಸ್ಟ್ ಅಲ್ಲಿ ನೋಡ್ತಾ ಇಲ್ಲ, ಈ ಕಡೆ ಫುಲ್ ಬ್ರೆಡ್ ಅಲ್ಲೇ ಮಾಡಿದಂಥ ಬ್ರೆಡ್ಡು ಮತ್ತು ಬನ್ ವೆರೈಟೀಸು. ನೋಡೋದಕ್ಕೆ ಸೈಜ್ ಮಾತ್ರ ಅಷ್ಟೇ ಡಿಫ್ರೆನ್ಸು, ಟೇಸ್ಟಲ್ಲಿ ಏನೋ ಗೊತ್ತಿಲ್ಲ.
ಅಲ್ಲಿ ಬಿಲ್ಲಿಂಗ್ ಲಾಸ್ಟಲ್ಲೇ ಆಗೋದು, ಆಮೇಲೆ ಬಿಲ್ ಮಾಡೋಣ ನಡೀರಿ.
ನಾವಂತೂ ಚೂಸ್ ಮಾಡಿ ಅಲ್ಲಿಂದ ಅಲ್ಲಿವರೆಗೂ ಓಡಾಡಿ ನೋಡ್ಕೊಂಡು ಯಾವುದೋ ಒಂದು ತೊಗೊಂಡ್ವಿ.
ಎಲ್ಲ ಎಲ್ಲ ನೋಡ್ಕೊಂಬಂದ್ಮೇಲೆ
ತೊಗೊಂಡು ಟೇಸ್ಟ್ ಮಾಡಿದ್ರೆ ಸಪ್ಪೆ ಸಪ್ಪೆ ಸಪ್ಪೆ, ಚೂರು ಚೆನ್ನಾಗಿಲ್ಲ. ನಮಗಂತೂ ಇಷ್ಟನೇ ಆಗಲಿಲ್ಲ. ಮೊದಲೇ ತೊಗೊಳ್ತಿರ್ಲಿಲ್ಲ, ಇವಾಗ ತೊಗೊಂಡು ಸುಮ್ಮನೆ ಯಾಕೆ ತಗೊಂಡ್ವಿ ಇಷ್ಟೊಂದು ದುಡ್ಡು ಕೊಟ್ಟು ಅಂತ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ.
ಏನದ? ರೈಸ್ ಐಟಮಾ? ಅಲ್ಲ.
ಫುಲ್ಲು ಮಾಲೆಲ್ಲ ನೋಡ್ಕೊಂಬರೋಷ್ಟ್ರಲ್ಲಿ ಲೇಟ್ ಆಯಿತು, ಫುಲ್ ಸಾಕಾಗೋಯ್ತು. ಆದಮೇಲೆ ಪರ್ಚೇಸಿಂಗ್ ಏನು ಮಾಡಿದ್ವಿ ನಾವು, ಒಂದು ತಿನ್ನೋದಕ್ಕೆ ಅಂತ ಒಂದೆರಡು ಬ್ರೆಡ್ ತೊಗೊಂಡಿದ್ವಿ, ಬನ್ ತೊಗೊಂಡಿದ್ವಿ. ಚೆನ್ನಾಗಿರಲಿಲ್ಲ ಏನಿಲ್ಲ, ಏನು ಮಾಡೋದು ತೊಗೊಂಡಿದ್ದೀವಿ ಅಂದ್ಬಿಟ್ಟು ತಿನ್ಕೊಂಡು ಹೋದ್ವಿ. ಹೀಗಿತ್ತು ನಮ್ಮ ದಿನ, ಈ ಥರ ಇತ್ತು ಶಾಪಿಂಗ್ ದಿನ. ಬನ್ನಿ ನೆಕ್ಸ್ಟು ಸಿಗೋಣ ಹೊಸ ವೀಡಿಯೋದಲ್ಲಿ. Bye bye, take care.